Hello guys, good morning, welcome back to the S three vlogs. ಈ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕಂದರೆ ಇವತ್ತು ಭೀಮನ ಅಮಾವಾಸ್ಯೆ ಇದೆ, ಸೊ ಪೂಜೆ ಎಲ್ಲ ಮಾಡಬೇಕಾಗಿರುತ್ತೆ, ಅದಕ್ಕೋಸ್ಕರ. ನಾನು ಬೆಳಗ್ಗೆ ಬೇಗ ಎದ್ದು ನನ್ನ ಎಲ್ಲ ಕೆಲಸಗಳನ್ನ ಮುಗಿಸಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ಈ ಥರ ಇಟ್ಟಿದ್ದೀನಿ. ಲೈಟಾಗಿ ಮಳೆ ಹನಿ ಹನಿ ಕೂಡ ಆಗ್ತಾಯಿದೆ, ಅದಕ್ಕೆ ಸೊ ಬೇಗ ಅಂಡೆ ಒಲೆಗೆ ಉರಿ ಹಾಕ್ಬಿಟ್ಟಿದ್ದೀನಿ. ಇವಾಗ ಶಾನು ಅಳೋ ಸೌಂಡ್ ಬೇರೆ ಕೇಳಿಸ್ತಾ ಇದೆ, ಹೋಗಿ ಅವಳನ್ನ ಎತ್ಕೊ ಬರಬೇಕು. ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್. ನಮ್ಮ ಶಾನು ಮೇಡಮ್ ಎದ್ದೇಳ್ತಾರೆ ಅನ್ನೋ ಅಷ್ಟರಲ್ಲೇ ಎದ್ದೇಳ್ಬಿಟ್ಟಿದ್ರು. ಆಚೆ ಕಡೆಯಿಂದ ನಾನು ಹಾಕಿರೋ ರಂಗೋಲಿ ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಏನದು ಏನದ ಏನದ ಏನ? ಗುಡ್ ಮಾರ್ನಿಂಗ್ ಹೇಳ್ದ ಅಮ್ಮಂಗೆ. Good morning. ಹ್ಞೂ, ಹಾಲು ಕುಡ್ಕೊಂಡು ಸ್ವಲ್ಪ ಕುಡಿಬೇಕು ಕಂದ, ಸ್ವಲ್ಪ ಕುಡಿ, ಸ್ವಲ್ಪ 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 ಕುಡಿಯಮ್ಮ ಪ್ಲೀಸ್. ಬೇಡ. ನಮ್ಮನೆ ಮೇಡಮು ಇವತ್ತು ಎದ್ದಿದ ತಕ್ಷಣ ಫುಲ್ ಆ್ಯಕ್ಟಿವ್ ಆಗಿದ್ದಾರೆ. ಸೊ ಅವ್ರಿಗೆ ಎದ್ದಿದ ತಕ್ಷಣ ಲೋಟದಲ್ಲಿ ಹಾಲು ಕೊಟ್ಟು ಅವ್ರಿಗೆ ಸ್ವಲ್ಪ ಹೊತ್ತು ಆಟ ಆಡಿಸಿ ಅದಾದಮೇಲೆ ಕರ್ಕೊಂಡೋಗಿ ಮೇಡಮ್ಗೆ ಸ್ನಾನ ಮಾಡಿಸ್ಕೊಂಡು ಬರ್ತಾಯಿದ್ದೀನಿ. ಇವತ್ತು ಎಲ್ಲರಿಗಿಂತ ಮುಂಚೆನೇ ಫಸ್ಟೇ ಶಾನ್ವಿಕಾ ಸ್ನಾನ ಮಾಡಿಬಿಟ್ಟಿದ್ದಾಳೆ. ಸೊ ಇವಾಗ ಅವಳಿಗೆ ಕ್ವಿಕ್ಕಾಗಿ ರೆಡಿ ಮಾಡಬೇಕು. ಸ್ನಾನ ಎಲ್ಲ ಆದಮೇಲೆ ಕೇಳ್ತಾ ಇದ್ದಾಳೆ ಬ್ರಷ್ ಮಾಡಿದ್ದೀನಾ ಇಲ್ವಾ ಅಂತೇಳಿ, ಅದಕ್ಕೆ ಬ್ರಷ್ ಹಿಡ್ಕೊಂಡು ಓಡಾಡ್ತಾ ಇದ್ದಾಳೆ. ಬಾ. ನಮ್ಮ ಮನೇಲಿ ನಮ್ಮ ಮಗಳದು ಈ ವರ್ಷ ಮೊದಲನೇ ಪೂಜೆ ಆಗಿರುತ್ತೆ. ನಡಿ. ನೆಕ್ಸ್ಟ್ ಮಂತಿಗೆ ಶಾನ್ವಿಕಂಗೆ ಟೂ ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಹೋದ ವರ್ಷ ಅವಳು ಪೂಜೆನ ಮಾಡೋಕ್ಕಾಗಿರಲಿಲ್ಲ, ತುಂಬ ಪುಟಾಣಿ ಚಿಕ್ಕವಳಾಗಿದ್ಲು. ಈ ವರ್ಷ ಅವಳದು ಮೊದಲನೇ ಪೂಜೆನ ನಮ್ಮ ಮನೇಲಿ ಮಾಡಿಸ್ತಾ ಇದ್ದೀವಿ. ಮುಟ್ಟಬಾರ್ದು ಹೂವು.
ಅಲ್ಲಿ ಅಲ್ಲಿ ಹೂವ ಅಲ್ಲಿ ಅಲ್ಲಿದೆ.
ಎಲ್ಲಿಡೋದು? ಎಲ್ಲಿದೆ ನೋಡು ಅಮ್ಮಂಗೆ. ಹಾಯ್ ಶನು, ನೋಡಿ ಇಲ್ಲಿ. ನೋಡಲ್ಲ ನೀನಾ? ಹಾಯ್ ಮಾಡು. ಹ್ಞೂ ನಡಿ, ಅಪ್ಪ ರೂಮ್ ಹತ್ರ ನಡಿ. ಗೆಜ್ಜೆ ವಸ್ತ್ರಗಳನ್ನೆಲ್ಲ ನೆನೆಸಿಟ್ಕೋತಾ ಇದ್ದೀನಿ, ಏನಕ್ಕಂದ್ರೆ ಪೂಜೆಗೆ ಲೇಟ್ ಆಗಿದೆ. ಸೊ ಅದಕ್ಕೆ ನಾನು ಗೆಜ್ಜೆ ವಸ್ತ್ರನ ನೆನೆಸಿಟ್ಕೊಂಡು ಅವ್ರಿಗೆ ಕೊಡ್ತಾ ಇದ್ದೀನಿ. ನಾನು ಈ ಥರ ಚಿಕ್ಕ ಚಿಕ್ಕ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ದೆ. ನಮ್ಮ ಅತ್ತೆ ದೇವ್ರ ಮನೇಲಿ ಅವರು ಪೂಜೆಗಳನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಒಬ್ಬೊಬ್ಬರು ಒಂದೊಂದು ಕೆಲಸಗಳನ್ನ ಮಾಡ್ಕೋತಾ ಇದ್ದರೆ ಕೆಲಸ ಏನು ಕಷ್ಟ ಅಂತ ಅನಿಸೋದೇ ಇಲ್ಲ. ಸೊ ನಾನೇನೋ ಒಂದು ಕೆಲಸ ಮಾಡಬೇಕಾದ್ರೆ ಶಾನ್ವಿಕನು ಬಂದು ಪಕ್ಕದಲ್ಲಿ ಕುತ್ಕೊಬಿಡ್ತಾಳೆ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಗೆಜ್ಜೆ ವಸ್ತ್ರಗಳನ್ನೆಲ್ಲ ನೆನೆಸಿಟ್ಕೋತಾ ಇದ್ದೆ. ಕುಂಕುಮದ ಬೇರೆ ಅರ್ಶಿನದ ಬೇರೆ, ಅವಳು ಬಂದು ಮಾಡ್ತೀನಿ ಅಂತ ಕುತ್ಕೊಂಡಿದ್ದಾಳೆ. ರಂಗೋಲಿ ಬಿಡ್ತೀಯಪ್ಪ?
ರಂಗೋಲಿ ಬಿಡಿಸ್ತೀಯಾ? ನಾವು ಹಾಕಿದೀವಮ್ಮ ರಂಗೋಲಿ, ನಾವು ಹಾಕಿದೀವಿ ರಂಗೋಲಿ, ನೀನು ಹಾಕ್ಬೇಕಾ? ನೋಡಿಲಿ, ಸಾಕು ಬಿಡು ಶನಮ್ಮ. ಅಯ್ಯೋ, ದೊಡ್ಡೋಳಾದ್ಮೇಲೆ ಹಾಕಿ, ನಾವು ಹಾಕಿದೀವಿ. ದೊಡ್ಡೋಳಾದ್ಮೇಲೆ ನೀನೇ ರಂಗೋಲಿ ಎಲ್ಲ ಹಾಕು ನೋಡಿ, ಈ ಥರ ಎಲ್ಲ ರಂಗೋಲಿ ನೀನೇ ಹಾಕು. ಇವಾಗ ಸಾಕು ನಡಿ, ಹೋಗೋಣ ಹೋಗೋಣ. ಹ್ಞೂ ಸಾಕು ಬಾ. ಅಜ್ಜಿ ಬೈತಾರೀಗ ನೋಡಲ್ಲಿ, ಬಂದ್ರು ಬಂದ್ರು ಬಂದ್ರು, ಯಪ್ಪ ಬಂದ್ರು, ಸಾಕು ನಡೆ. ನನ್ನ ಮಗಳಿಗೆ ಇವಾಗಲಿಂದನೇ ತುಂಬ ಇಂಟ್ರೆಸ್ಟ್ ಬಂದುಬಿಟ್ಟಿದೆ, ರಂಗೋಲಿ ಹಾಕಬೇಕು, ಕುಂಕುಮ ಹಾಕಬೇಕು, ಎಲ್ಲ ಕೆಲಸಗಳು ಮಾಡಬೇಕಂತೇಳಿ. ಸೊ ನಿಮಗೆ ಗೊತ್ತಿರೋಂಗೆ ನಾನು ನಿನ್ನೆ ವ್ಲಾಗಲ್ಲಿ ಒಂದು ಮಣ್ಣಿಂದು ದೀಪನ ಮಾಡಿದ್ದೆ. ಆ ದೀಪಗಳನ್ನ ಇವಾಗ ದೇವ್ರ ಮನೇಲಿ ಇಲ್ಲಿ ಜೋಡಿಸಿದ್ದೀವಿ ನೋಡಿ. ಸೊ ಇಲ್ಲಿ ನಂದು ಶನದ್ದು ದೇವ್ರ ದೀಪಗಳನ್ನ ಇಟ್ಟು ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಪೂಜೆ ಎಲ್ಲ ಆದಮೇಲೆ ಇವ ನಾಳೆ ಅಥವಾ ನಾಡಿದ್ದು ಆ ಮಣ್ಣಿನ ದೀಪಗಳನ್ನ ತೆಗೆದು ಆ ಮಣ್ಣನ್ನು ತುಳಸಿ ಗಿಡಕ್ಕೆ ಹಾಕಿದರೆ ಮುಗೀತು.
ಹೋದ ಮೇಲೆ ಸದ್ಗತಿಯು ಬರುವದ. ನಾರು ಬತ್ತಿಯ ನೀರು ಎಣ್ಣೆಯ ಗೌರಿಗೆ ಮಾಡಿದಳು. ಆಕಾರಶಾಲಿ ತಾನು ಗೌರಿಯ ಪೂಜೆ ಮಾಡಿದಳು. ಒಂದು ದಿವಸ ಸುಂದರಿ ಬಂದು ಕೇಳಿದಳು, ಮಂದಿ ಬಳಗ ಇಲ್ಲದೆ ಪೂಜೆಯ ಮಾಡಿದಳು. ಹರನು ತಾ ಭಂಡಾರ ಒಡೆದು ಹರುಷ ಗೆಲ್ಲಿದನು. ವರಕಾಳಿಂಗನಾಕ್ಷಣದಲ್ಲೆದ್ದು ಕುಳಿತನು. ಪಡ.
ನಾವು ಏನೇನು ಪೂಜೆ ಮಾಡೋದಿತ್ತು ಅದನ್ನೆಲ್ಲ ಮಾಡಿ ಮುಗಿಸಿದ್ದೀವಿ. ಸೊ ನಾವು ಸ್ವಲ್ಪ ಬುಕ್ ಓದೋದಿತ್ತು, ಬುಕ್ಕನ್ನ ಇಬ್ಬರೂ ಓದ್ಕೊಂಡಿದ್ದೀವಿ. ಇವಾಗ ಬಂದು ಕೊನೆಯದಾಗೆಲ್ಲ ಪೂಜೆ ಮುಗಿದ್ಮೇಲೆ ಆರತಿನ ಮಾಡ್ತಾಯಿದ್ದೀವಿ. ದೇವ್ರ ಮನೇಲಿ ಆರತಿ ಆಯಿತು. ಸೊ ಇವಾಗ ತುಳಸಿ ಕಟ್ಟೆಗೆ ಆರತಿ ಮಾಡ್ತಾಯಿದ್ದೀವಿ. ಕೊನೆಯದಾಗಿ ಶಾನು ಬಂದ್ಬಿಟ್ಟು ನಾನು ಪೂಜೆ ಮಾಡ್ತೀನಿ ನಾನು ಪೂಜೆ ಮಾಡ್ತೀನಿ ಅಂತ ಇದ್ಲು. ಸೊ ಅವಳ ಹತ್ರ ಇವಾಗ ನಾನು ಪೂಜೆನ ಮಾಡಿಸ್ತಾ ಇದ್ದೀನಿ. ಅವಳಿಗೆ ಎಷ್ಟು ಇಂಟ್ರೆಸ್ಟ್ ಇದೆ ಅಂದರೆ, ನಾವೇನಾದರೂ ಈ ಥರ ಕೆಲಸಗಳು ಮಾಡ್ತಿದ್ರೆ ಅವಳು ಓಡಿ ಬಂದುಬಿಡ್ತಾಳೆ, ಓಡಿ ಬಂದು ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಸೊ ಇವಾಗಲಿಂದ ಅವಳಿಗೆ ತುಂಬ ಇಂಟ್ರೆಸ್ಟ್ ಇದೆ ಈ ಥರ ಪೂಜೆಗಳು ಮಾಡೋದ್ರಲ್ಲಿ. ನಮ್ಮನೆ ಲೇಡಿ ಬಾಂಡ್ ಇವತ್ತು ಲಂಗ ಬ್ಲೌಸ್ ಹಾಕ್ಕೊಂಡು ಸಖತ್ತಾಗಿ ಮಿಂಚ್ತಾ ಇದೆ. ನಮ್ಮನೆ ಲೇಡಿ ಬಾಂಡ್ ಶಾನ್ವಿಕಾ. ನಮ್ಮನೆ ಲೇಡಿ ಬಾಂಡು ಇಷ್ಟೋ ತನಕ ಲಂಗ ಬ್ಲೌಸ್ ಹಾಕ್ಕೊಂಡು ಮುದ್ದು ಮುದ್ದಾಗಿ ಕಾಣಿಸ್ತಿದ್ಲು. ಇವಾಗ ಅವಳಿಗೆ ಇಷ್ಟೋ ತನಕ ಇದ್ದಿದ್ದೇ ಹೆಚ್ಚು ಬೆಳಗ್ಗೆಯಿಂದ. ಸೊ ಇವಾಗ ಲಂಗ ತೆಗೆದು ಅಲ್ಲಿ ಬಿಸಾಕ್ಬಿಟ್ಟು ಚಡ್ಡಿ ಮತ್ತು ಮೇಲ್ಗಡೆ ಮಾತ್ರ ಹಾಕ್ಕೊಂಡಿದ್ದಾಳೆ. ಸೊ ಅವಳು ಇವಾಗ ತುಂಬ ಇರಿಟೇಟ್ ಆಗ್ತಾಯಿದ್ಲು, ಯಾಕಂತ ಗೊತ್ತಿಲ್ಲ. ಸೊ ಅದಕ್ಕೆ ಅವಳಿಗೆ ಟಿ ವಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕೂರಿಸಿದ್ದೀವಿ. ನಮ್ಮನೇಲಿ ಜ್ಯೋತಿರ್ಭೀಮ್ನ ಅಮಾವಾಸ್ಯೆನ ಈ ಥರ ನಾವು ಸಿಂಪಲ್ಲಾಗಿ ಪೂಜೆ ಮಾಡೋದ್ರಲ್ಲಿ ಮುಗಿಸಿದ್ವಿ. ನೀವೆಲ್ಲ ಹೆಂಗೆ ಮಾಡಿದ್ರಿ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಏನು ಏನು?
ಯಾಕೆ ಹೊಡಿತಾ ಇದೀಯಾ? ನಮ್ಮನೆ ಗಂಡು ಮಕ್ಕಳು ನಾವು ಹೆಣ್ಮಕ್ಳು ಪೂಜೆ ಮುಗಿಸೋ ಅಷ್ಟರಲ್ಲಿ ಎಲ್ಲರೂ ಸ್ನಾನ ಮಾಡ್ಕೊಂಡು ಒಬ್ಬೊಬ್ಬರಾಗಿ ಎಲ್ಲರೂ ಸ್ನಾನ ಮಾಡ್ಕೊಂಡು ಇವಾಗ ಬಂದಿದ್ದಾರೆ.
ಇವನು ಯಾರು ಹೇಳ? ಗೊತ್ತು ಬುಡ್ಲ. ಅದೇ ಯಾರು ಹೇಳ? ನಮ್ ಸಿದ್ದರಾಮಯ್ಯ ಅಲ್ವಾ?
ಸೊ ಎಸ್, ನಿಮಗೆ ಗೊತ್ತಿರಂಗೆ ಇವತ್ತು ಭೀಮನ ಅಮಾವಾಸ್ಯೆ. ಭೀಮನ ಅಮಾವಾಸ್ಯೆ ಅಂತ ಹೇಳಿದ್ರೆ ಮೊದಲೇ ಗಂಡನ ಕಾಲು ಪೂಜೆ ಮಾಡಿಬಿಡೋದಲ್ಲ. ಸೊ ಫಸ್ಟು ದೇವರಿಗೆಲ್ಲ ಪೂಜೆ ಆದಮೇಲೆ ಕೊನೆಯದಾಗಿ ಪೂಜೆನೆಲ್ಲ ಮುಗಿಸಿದ ಮೇಲೆ ಗಂಡನ ಕಾಲು ಪೂಜೆನ ಮಾಡಬೇಕಾಗಿರೋದು ಮಾಡಬೇಕಾಗಿರುತ್ತೆ. ಇದನ್ನು ಭೀಮನ ಅಮಾವಾಸ್ಯೆ ಅಂತ ಹೇಳ್ತಾರೆ. ತುಂಬ ಜನ ಏನಂತ ಅಂದ್ಕೊಂಬಿಟ್ಟಿರ್ತಾರೆ ಅಂತ ಅಂದರೆ ಭೀಮನ ಅಮಾವಾಸ್ಯೆ ಅಂತ ಹೇಳಿದ್ರೆ ಬರೀ ಗಂಡನ ಕಾಲು ಪೂಜೆ ಮಾಡೋದಷ್ಟೇ ಅಂತ ಅಂದ್ಕೊಂಡಿರ್ತಾರೆ. ಅದು ಹಾಗಲ್ಲ. ಫಸ್ಟು ದೇವರಿಗೆ ನಾವು ಪೂಜೆನ ಮಾಡ್ಕೋಬೇಕಾಗಿರುತ್ತೆ, ಅದಾದಮೇಲೆ ಗಂಡನ ಪೂಜೆ ಮಾಡಬೇಕಾಗಿರುತ್ತೆ. ಇವಾಗ ಶೇಷು ಮನಸ್ಸಲ್ಲಿ ಹೆಂಗಿದೆ ಗೊತ್ತಾ?
ಕಾಣತ್ಲಾ ಅಂಕಿಸಿತಿಯಲ್ಲ, ನಾನು ನಿನ್ ಚಡ್ಡಿ ಹಾಕಿಲ್ವಾ?
ನಿಮ್ಮನೆಗಳಲ್ಲೂ ಪೂಜೆಗಳನ್ನ ಈ ಭೀಮನ ಅಮಾವಾಸ್ಯೆನ ಇದೇ ಥರ ಸೆಲೆಬ್ರೇಷನ್ ಮಾಡ್ತೀರಾ ಅಥವಾ ನಿಮ್ಮ ಮನೆಗಳಲ್ಲಿ ಬೇರೆ ಥರ ಪೂಜೆಗಳಿರುತ್ತಾ ಏನು ಅಂತ ಹೇಳಿ ನನಗೂ ಕಮೆಂಟಲ್ಲಿ ತಿಳಿಸಿ. ನನ್ನ ಪೂಜೆ ಹೇಗಿತ್ತು, ನಮ್ಮ ಮನೇಲಿ ನಾನು ಆಚರಿಸಿದ್ದು ಹೇಗಿತ್ತು ಅಂತ ಹೇಳ್ಬಿಟ್ಟು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದಾಗಿರುತ್ತೆ. ನಾನು ಅವ್ರದ್ದು ಕಾಲು ತೊಳೆದು ಎಲ್ಲ ಆದಮೇಲೆ ಅವರು ನನಗೆ ಅರ್ಶಿನ ಕುಂಕುಮನ ಇಡ್ತಾ ಇದ್ದಾರೆ. ಕೊನೆಯದಾಗ ಅವ್ರ ಮನಸ್ಸಲ್ಲಿ ಈ ಥರ ಓಡ್ತಾ ಇರುತ್ತೆ.
ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯಾಯುಷ್ಯೇವೇಂದ್ರಿಯೈ ಪ್ರತಿಷ್ಠತಿ. ಇನ್ನು ಬ್ಯಾಲೆನ್ಸ್ ಇದೆ, ಕುತ್ಕೊಮ್ಮ. ಧನಂ ಧಾನ್ಯಂ ಬಹುಪುತ್ರ ಲಾಭಂ ಶತ ಸಂವತ್ಸರಂ ದೀರ್ಘಮಾಯು. ಏಳು ಮೇಲೆ.
ಇನ್ಮೇಲಿಂದ ಈ ಏನಿದೆ ಅಮಾವಾಸ್ಯೆ ಇವಾಗ ಮುಗ್ದಿದ ಮೇಲೆ ಇವಾಗ ಶ್ರಾವಣ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇನ್ಮೇಲಿಂದ ಶ್ರಾವಣಗಳಂತ ಹೇಳಿದ್ರೆ ಹೆಣ್ಮಕ್ಳಿಗೆಲ್ಲರಿಗೂ ಬ್ಯುಸಿಯಾಗಿ ಹೋಗ್ಬಿಡ್ತಾರೆ, ಹಬ್ಬಗಳು ಸ್ಟಾರ್ಟ್ ಆಗುತ್ತೆ, ಆ ವ್ರತ ಈ ವ್ರತ ಅಂತ ಮಾಡಬೇಕಾಗಿರುತ್ತೆ. ಸೊ ನಮ್ಮನೇಲೂ ಕೂಡ ನಂದು ಇದಾದಮೇಲೆ ನೆಕ್ಸ್ಟು ಮಂಗಳಗೌರಿದು ವ್ರತ ಇದೆ. ಸೊ ಅದನ್ನು ಮುಗಿಸ್ಬೇಕಾಗಿರುತ್ತೆ. ಹೋದ ವರ್ಷ ಶಾನ್ವಿಕ ತುಂಬ ಸಣ್ಣೋಳಿದ್ಲು, ಅಂದರೆ ಒಂದು ವರ್ಷದ ಮಗು ಇದ್ಲು ಆವಾಗ. ಸೊ ಅವಾಗ ಏನು ಪ್ರಾಪರಾಗಿ ಪೂಜೆಗಳನ್ನ ಮಾಡೋಕ್ಕಾಗಿರಲಿಲ್ಲ. ಸೊ ಈ ವರ್ಷದಿಂದ ನಂದು ಪೂಜೆಗಳನ್ನೆಲ್ಲ ಕಂಪ್ಲೀಟಾಗಿ ಮುಗಿಸ್ಬೇಕಾಗಿರುತ್ತೆ, ಇನ್ಕ್ಲೂಡಿಂಗ್ ನನ್ನ ಮಗಳು ಕೈಲಿ ಕೂಡ ನಾವು ಪೂಜೆಗಳನ್ನ ಮಾಡಿಸ್ಬೇಕಾಗಿರುತ್ತೆ. ಏನಕ್ಕಂದರೆ ಅವಳು ಇವಾಗ ನಮ್ಮ ಮನೇಲಿ ಇರೋ ತನಕ ನಮ್ಮ ಮಗಳಿಗೆ ಎಲ್ಲ ಪೂಜೆಗಳನ್ನ ನಾವು ಮಾಡಿಸ್ಬೇಕಾಗಿರುತ್ತೆ. ಇವ್ರಿಗೆ ಪೂಜೆ ಮಾಡ್ತಿದ್ರೆ ಮಧ್ಯದಲ್ಲಿ ಬಂದು ಬಂದು ಅವಳು ಡಿಸ್ಟರ್ಬ್ ಮಾಡ್ತಾಯಿದ್ಲು, ನನಗೂ ಕಾಲು ತೊಳಿ ನನಗೂ ಕಾಲು ತೊಳಿ ಅಂತ ಹೇಳ್ಬಿಟ್ಟು. ಸೊ ಇವ್ರದ್ದು ಪೂಜೆ ಮುಗ್ದಿದ ತಕ್ಷಣ ನಾನು ನನ್ನ ಮಗಳಿಗೂ ಕೂಡ ಕಾಲು ತೊಳೆದು ಪೂಜೆ ಮಾಡ್ಬೇಕು ಇವಾಗ.
ಹ್ಮ್ ಯಾ ಮುಟ್ಟಳರಿ ನಿಮ್ಮಿಬ್ರಿಗೂ ಮದುವೆ ಮಾಡಿಸಿದ್ದು? ಆ.
ನಾನು ಮಾಡ್ತೀನಿ ತಗೋ. ಜಾಣ ಜಾಣ. ಅಮ್ಮ ನಮ್ ನಮಸ್ಕಾರ ಮಾಡೆ ಅಮ್ಮಂಗೆ, ಹಿಂಗ ಮಾಡಿ.
ನಾವಿಬ್ಬರು ಶೇಷು ಅವ್ರ ಅಮ್ಮನ ಕಾಲು ನಮಸ್ಕಾರ ಮಾಡ್ಕೊಂಡಿರೋದನ್ನ ನೋಡಿ ಶಾನ್ವಿಕ ಕೂಡ ಅವ್ರ ಅಜ್ಜಿಗೆ ಕಾಲು ನಮಸ್ಕಾರ ಮಾಡ್ಕೋತಾ ಇದ್ದಾಳೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.